Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ತುಂಬಾ ಚೆನ್ನಾಗಿದ್ದೀನಿ. ಇವಾಗ ನಾನು ನನ್ನ ಹಸ್ಬೆಂಡ್ ಇಬ್ಬರೇ ಮಂತ್ರಾಲಯಕ್ಕೆ ಹೊರಟಿದ್ದೀವಿ. ಇದು ನೈಟು ಲೆವೆನ್ ಓ ಕ್ಲಾಕಿಗೆ ಟ್ರೈನ್ ಬಿಡುತ್ತೆ. ಇದು ನಾವು ಎ ಸಿ ಕೋಚ್ ಬುಕ್ ಮಾಡಿದ್ವಿ, A C coach with sleeper. Night ನಾವು ಒಂದು ನೈಟು ಜರ್ನಿ ಇರೋದ್ರಿಂದ ಸ್ಲೀಪರ್ ಕೋಚ್ ಬುಕ್ ಮಾಡಿದ್ವಿ. ಅಲ್ಲಿಂದ ನಾವು ಸೆವೆನ್ ತರ್ಟಿ ಹಂಗೆ ಮಂತ್ರಾಲಯ ರೈಲ್ವೆ ಸ್ಟೇಷನ್ನ ತಲುಪಿದ್ವಿ. ಆ ರೈಲ್ವೆ ಸ್ಟೇಷನಿಂದ ಮಂತ್ರಾಲಯಕ್ಕೆ ಸುಮಾರು ಆಟೋಗಳು ಇರ್ತವೆ. ಫಿಫ್ಟಿ ರುಪೀಸ್ ಚಾರ್ಜ್ ಮಾಡ್ತಾರೆ ಮಂತ್ರಾಲಯಕ್ಕೆ. ಆಟೋದಲ್ಲಿ ಹೋಗ್ಬೋದು. ಇಲ್ಲ ಅಂದರೆ ತುಂಬ ಜನ ಇದ್ದೀವಿ ಅಂತ ಅಂದರೂ ಕೂಡ ಅಲ್ಲಿ ಟಿ ಟಿ ಇರ್ತವೆ, ಇಲ್ಲ ಕಾರ್ಗಳು ಇರ್ತವೆ. ನೀವು ಯಾವುದಕ್ಕೆ ಹೋಗ್ತೀರೋ ಅದನ್ನು ಬುಕ್ ಮಾಡ್ಕೊಂಡು ಹೋಗ್ಬೋದು. ಆಟೋದಲ್ಲಿ ನಾವು ಬಂದಿದ್ವು. ಫಿಫ್ಟಿ ರುಪೀಸ್ ಚಾರ್ಜ್ ಮಾಡಿದ್ರು ಒಬ್ಬರಿಗೆ. ಮಂತ್ರಾಲಯಕ್ಕೆ ಬಿಟ್ಟರು ಅವರು. ಇದು ಮಂತ್ರಾಲಯದ ಆರ್ಚು, ಮೇಯ್ನ್ ಆರ್ಚ್ ಇದು ಒಳಗಡೆ ಎಂಟ್ರಿಗೆ. ಇದ್ರ ಪಕ್ಕನೇ ನಾವು ರೂಮ್ ಬುಕ್ ಮಾಡಿದ್ವಿ. ಆನ್ಲೈನಲ್ಲಿ ಮಂತ್ರಾಲಯ ಮಠದ್ದು ಏನಿರುತ್ತೆ ಆ ರೂಮ್ಸ್ ಎಲ್ಲ ಫಿಲ್ ಅಂತ ತೋರಿಸ್ತಿತ್ತು. ಹಾಗಾಗಿ ನಾವು ಇಲ್ಲೊಂದು ಸಲ ಬಂದು ಕೇಳಿದ್ವಿ, ಇದು ಮಠದ್ದೇ, ಒಂದ್ಸಲ ನೋಡೋಣ ಅಂದ್ಬಿಟ್ಟು ಕೇಳಿದ್ವಿ. ರೂಮ್ ಕೊಟ್ಟರು. ಫೈವ್ ಹಂಡ್ರೆಡ್ ಡೆಪಾಸಿಟ್ ಮಾಡಿಸ್ಕೊಂಡು ಫೈವ್ ಹಂಡ್ರೆಡ್ಗೆ ನಾವು ಒಂದು ರೂಮ್ನ ತೊಗೊಂಡ್ವಿ. ಇದು ಮೂಲರಾಮ ನಿಲಯ ಅಂದ್ಬಿಟ್ಟು ಈ ಬಿಲ್ಡಿಂಗ್ ನೇಮು, ನ್ಯೂ ಬಿಲ್ಡಿಂಗು. ನಾವು ರೂಮ್ ಸಿಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ವಿ. ತುಂಬ ಟೈಮ್ ಆಗುತ್ತೆ, ರೂಮ್ ಸಿಗೋಲ್ಲ, ರೂಮ್ ಸರ್ಚ್ ಮಾಡೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ ಅಂದ್ಕೊಂಡಿದ್ವಿ. ಬಟ್ ಫಸ್ಟ್ ಟೈಮ್ ಬಂದಿರೋದ್ರಿಂದ, ಗೊತ್ತಿಲ್ಲದೆ ಇರೋದ್ರಿಂದ ಫಸ್ಟ್ ಬಂದು ಇಲ್ಲಿ ಕೇಳಿದ್ವಿ. ಇಲ್ಲಿ ರೂಮ್ ಇದೆ ಅಂತ ಹೇಳೋದ್ರಿಂದ ತುಂಬ ಖುಷಿ ಆಯಿತು. ಫೈವ್ ಹಂಡ್ರೆಡ್ಗೆ ಚೆನ್ನಾಗಿರೋ ರೂಮ್ನೇ ಸಿಕ್ತು.
ಈ ಥರ ಇತ್ತು ಫೈವ್ ಹಂಡ್ರೆಡ್ಗೆ ರೂಮು. ಒನ್ ನೈಟ್ ಸ್ಟೇ ಆಗಿದ್ವಿ. ನೀಟಾಗಿ ಮೇಂಟೈನ್ ಮಾಡಿದರು. ಗಾಳಿ ಬೆಳಕು ಎಲ್ಲ ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯಿತು. ಇಲ್ಲಿಂದ ನಾವು ರೆಡಿಯಾಗಿ ಡೈರೆಕ್ಟ್ ನಾವು ಮಂತ್ರಾಲಯಕ್ಕೆ ರಾಯರ ದರ್ಶನಕ್ಕೆ ಅಂತ ಅಲ್ಲೆಲ್ಲ ಫ್ರೆಶ್ ಅಪ್ ಆಗಿ ರಾಯರ ದರ್ಶನಕ್ಕೆ ಹೊರಟ್ವಿ. ನಾನು ಬರ್ತಿರೋದ್ರು ಫಸ್ಟ್ ಟೈಮ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿತ್ತು. ಅಲ್ಲೆಲ್ಲ ಅದೇನು ಆರ್ಚ್ ಥರ ಎಲ್ಲ ಮಾಡಿದ್ದಾರಲ್ಲ, ಅದೆಲ್ಲ ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ಫೋನಲ್ಲಿ ನೋಡ್ತಿದ್ವಿ ಇಷ್ಟು ದಿನ, ಈಗ ನಾವು ಇಲ್ಲಿದ್ದೀವಿ ಅನ್ನೋದನ್ನ ನೆನೆಸ್ಕೊಂಡು ತುಂಬಾ ಖುಷಿ ಆಯಿತು. ನಾವು ಹೇಳ್ತಾರಲ್ಲ, ರಾಯರನ್ನ ನೋಡೋಕ್ಕೆ ಟೈಮ್ ಬರಬೇಕು, ಆಮೇಲೆ ರಾಯರೇ ಕರೆಸ್ಕೊಳ್ತಾರೆ ಅಂತ. ಅದು ನಮಗೆ ಹಂಗೆ ಅನ್ನಿಸ್ತಿತ್ತು. ನಾವು ಪ್ಲ್ಯಾನ್ ಮಾಡಿರಲಿಲ್ಲ, ಫಿಫ್ಟೀನ್ ಡೇಸ್ ಬ್ಯಾಕ್ ಅಷ್ಟೇ ಪ್ಲ್ಯಾನ್ ಮಾಡಿದ್ದು. ಫಿಫ್ಟೀನ್ ಡೇಸು ಅಲ್ಲ ಅನ್ಸುತ್ತೆ, ಟೆನ್ ಡೇಸ್ ಅಷ್ಟೇ, ಅದ್ರ ಬ್ಯಾಕ್ ಅಷ್ಟೇ ಪ್ಲ್ಯಾನ್ ಮಾಡಿದ್ದು. ಬಟ್ ತುಂಬಾ ಖುಷಿ ಆಯಿತು. ಮೊಬೈಲಲ್ಲಿ ನೋಡ್ತಿದ್ವಿ, ಇವಾಗ ನಾವು ಇಲ್ಲಿದ್ದೀವಲ್ಲ, ಆಮೇಲೆ ರಾಯರು ನಮ್ಮನ್ನು ಕರೆಸ್ಕೊಂಡಿದ್ದಾರೆ, ಅವ್ರ ದರ್ಶನ ಮಾಡಿದ್ವಿ ಅನ್ನೋ ಖುಷಿ ಕೂಡ ಇತ್ತು. ಅಲ್ಲಿ ಆ ರಾಯರ ದರ್ಶನದ್ದು ಲೈವು ವಿಡಿಯೋನ ಅಲ್ಲಿ ಡಿಸ್ಪ್ಲೇನಲ್ಲಿ ತೋರಿಸ್ತಿರ್ತಾರೆ, ನೋಡಿ ತುಂಬಾ ಖುಷಿ ಆಯಿತು. ಅಲ್ಲಿಂದ ನಾವು ಫಸ್ಟ್ ಫೋಟೋ ಎಲ್ಲ ತಕ್ಕೊಂಡು ನಾವು ರಾಯರ ದರ್ಶನ ಮಾಡೋಣ ಅಂದ್ಬಿಟ್ಟು ಹೋದ್ವಿ. ಫಸ್ಟು ಮಂಚಾಲಮ್ಮ ದೇವಸ್ಥಾನನ ದರ್ಶನ ಮಾಡಬೇಕು ಅಂತ ಹೇಳ್ತಿ ಹೇಳ್ತಾರೆ. ಸೊ ಅದಕ್ಕೆ ನಾವು ಮಂಚಾಲಮ್ಮ ದೇವ್ರನ್ನ ಫಸ್ಟು ದರ್ಶನ ಮಾಡಿಕೊಂಡು ರಾಯರ ದರ್ಶನ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದಕ್ಕೆ ರಾಯರ ದರ್ಶನ ಮಾಡೋಕ್ಕೆ ಅಂತಲೇ ಹೋದ್ವಿ. ಮಂಚಾಲಮ್ಮ ದೇವಸ್ಥಾನ ರಾಯರ ಸ್ವಾಮಿ ಮಠ ಇದೆಯಲ್ಲ, ಅದ್ರ ಪಕ್ಕನೇ ದೇವಸ್ಥಾನ ಇರೋದು. ನಮಗೆ ಎಂಟ್ರಿಯಿಂದ ಬರಬೇಕಾದ್ರೆ ಕಾಣಿಸುತ್ತೆ ದೇವರ ಮಂಚಾಲಮ್ಮ ದೇವಸ್ಥಾನ. ಆ ದೇವಸ್ಥಾನನ ಆ ದೇವಿ ದರ್ಶನ ಮಾಡಿಕೊಂಡು ಆಮೇಲೆ ರಾಯರ ದರ್ಶನ ಮಾಡಬೇಕು ಅಂತ ಹೇಳ್ತಾರೆ.
ಇದು ರಾಘವೇಂದ್ರ ಸ್ವಾಮೀಜಿಯವರು ಇದ್ದಾರಲ್ಲ, ಅಲ್ಲಿ ನಾವು ದೇವಸ್ಥಾನದ ಒಳಗೆ ಹೋದಾಗ ಅಲ್ಲಿ ಮೊಬೈಲ್ ಅಲೋ ಇಲ್ಲ. ನಿಯರ್ ಹೋದಾಗ ಮೊಬೈಲ್ ಅಲೋ ಇಲ್ಲ. ನಾವು ಇಲ್ಲಿ ಮಾತ್ರ ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ವಿ, ಬಟ್ ನಿಯರ್ ಇದ್ದಾಗ ಮೊಬೈಲ್ ಅಲೋ ಇಲ್ಲವೇ ಇಲ್ಲ. ಸೊ ನಾವು ಇದು ಡಿಸ್ಪ್ಲೇನಲ್ಲಿ ಬರ್ತಿರೋದನ್ನ ನಾನು ಕ್ಯಾಪ್ಚರ್ ಮಾಡಿರೋದಷ್ಟೇ. ಅಲ್ಲೂ ಕೂಡ ತುಂಬಾ ಚೆನ್ನಾಗಿ ಲೈವಲ್ಲಿ ತೋರಿಸ್ತಿರ್ತಾರೆ. ಒಂದು ಏಕಾದಶಿ ಆಗಿರೋದ್ರಿಂದ ಯಾವುದೇ ಅಲಂಕಾರ ಮಾಡಿರಲಿಲ್ಲ. ಹಾಗೆ ಮಂತ್ರಾಕ್ಷತೆನೂ ಮಂತ್ರಾಕ್ಷತೆ ಆಗಲಿ ಪರಿಮಳ ಪ್ರಸಾದ ಆಗಲಿ ಏನೂ ಸಿಕ್ ಕೊಡ್ತಿರ್ಲಿಲ್ಲ ಅವರು. ಇವರು ರಾವೆ ರಾಘವೇಂದ್ರ ಸ್ವಾಮೀಜಿ ಇದ್ದಾರಲ್ಲ, ಅವರ ಸೇವೆಯನ್ನು ಮಾಡ್ಕೊಂಡು ಬಂದಿರುವಂತಹ ಸ್ವಾಮಿಗಳಿವರು. ಅವ್ರ ಪೂಜೆ ಏನಾಗಿರ್ಬೋದು ಮಾಡ್ಕೊಂಡು ಬಂದಿರೋವಂಥ ಸ್ವಾಮಿಗಳಿವರು. ಇವ್ರ ದರ್ಶನನೂ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ, ಎಕ್ಸ್ಪೆಕ್ಟೇಷನ್ ಇರಲಿಲ್ಲ. ಬಟ್ ಇವ್ರ ದರ್ಶನ ಕೂಡ ಆಗಿದ್ದು ತುಂಬಾ ಖುಷಿ ಆಯಿತು. ಅಲ್ಲಿಂದ ನಾವು ಪ್ರದಕ್ಷಿಣೆ ಹಾಕ್ಕೊಂಡು ಬಂದ್ವಿ. ಯಾರೆಲ್ಲ ಈ ವಿಡಿಯೋನ ನೋಡಿ ನೋಡ್ತಿದ್ದೀರೋ ಅವ್ರಿಗೆಲ್ಲರೂ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ದೇವಸ್ಥಾನದ ಪಕ್ಕದಲ್ಲೇ ತುಂಗಭದ್ರಾ ನದಿ ಕೂಡ ಇದೆ. ಅಲ್ಲಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಬರೋರು ಇದ್ದಾರೆ. ಸ್ನಾನ ದೀಪಗಳನ್ನ ಹಚ್ಚಿ ನದಿ ಮೇಲೆ ಬಿಡ್ತಾಯಿದ್ರು. ಅದನ್ನು ನೋಡ್ಕೊಂಡ್ಬಂದ್ವಿ ತುಂಗಭದ್ರಾ ನದಿನ. ಅಲ್ಲಿ ಎಲ್ಲೂ ಕ್ಲಿಪ್ಪಿಂಗ್ಸ್ ನಾನು ಕ್ಯಾಪ್ಚರ್ ಮಾಡಲಿಲ್ಲ. ಅಲ್ಲಿ ಗಂಗಮ್ಮ ದೇವಸ್ಥಾನ ಕೂಡ ಇದೆ, ಹೋಗಿ ಬನ್ನಿ ಅಲ್ಲಿಗೆ ಹೋದಾಗ.
ನಾನು ಈ ಥರ ವಿಡಿಯೋ ಎಲ್ಲ ಮಾಡ್ತಾ ಇರೋದು ಇದೇ ಫಸ್ಟ್ ವಿಡಿಯೋದಲ್ಲಿ. ಇದು ನಾನು ಸ್ಟಾರ್ಟ್ ಮಾಡಬೇಕು ರಾಘವೇಂದ್ರ ಸ್ವಾಮಿಯವರ ಮಠ ದೇವಸ್ಥಾನದಲ್ಲೇ ನಾನು ವೀಡಿಯೋನ ಸ್ಟಾರ್ಟ್ ಮಾಡಬೇಕು, ಇಲ್ಲಿಂದನೇ ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಬೇಕು ಅಂದ್ಬಿಟ್ಟು ನಾನು ಇಲ್ಲಿಂದನೇ ವೀಡಿಯೋನ ಶುರು ಮಾಡಿದ್ದೀನಿ. ಮುಂಚೆ ಎಲ್ಲ ವೀಡಿಯೋಸ್ ಮಾಡಿದ್ದೀನಿ, ಹಾಕಿದ್ದೀನಿ, ಬಟ್ ನಾನು ಈ ಥರ ಫೇಸ್ ಟು ಫೇಸಾಗಿ ವೀಡಿಯೋ ತೋರಿಸ್ಕೊಂಡು ಈ ಥರ ವೀಡಿಯೋ ಮಾಡ್ತಿರೋದು ಇದೇ ಫಸ್ಟ್ ಟೈಮು. ಇಲ್ಲಿಂದನೇ ನನ್ನ ವೀಡಿಯೋ ಜರ್ನಿ ಸ್ಟಾರ್ಟ್ ಆಗಬೇಕು ಅಂತ ನನ್ನ ಆಸೆ ಇತ್ತು. ಸೊ ಹಾಗಾಗಿ ನಾನು ಇಲ್ಲಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಮುಂದೆ ಚೆನ್ನಾಗಿರೋ ವೀಡಿಯೋಸ್ ಮಾಡೋಕ್ಕೆ ನನಗೂ ಒಂದು ಮೋಟಿವೇಶನ್ ಸಿಕ್ಕಂಗಾಗುತ್ತೆ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಓಕೆನಾ? ಮುಂದೆ ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಎಲ್ಲರ ಸಪೋರ್ಟ್ ನನಗೆ ಬೇಕು. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿಂದ ನಾವು ಮ್ಯೂಸಿಯಮ್ಗೆ ಹೋದ್ವಿ. ಪಕ್ಕನೇ ಮ್ಯೂಸಿಯಮ್ ಇದೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಅಲ್ಲಿ ಮೊಬೈಲ್ ಅಲೋ ಇಲ್ಲ, ಬಟ್ ಮ್ಯೂಸಿಯಂ ಮಾತ್ರ ತುಂಬಾ ಚೆನ್ನಾಗಿದೆ. ಅಲ್ಲಿ ಮ್ಯೂಸಿಯಮ್ಗೆ ಯಾವುದೇ ಫೀಸ್ ಆಗಲಿ ಏನೂ ಕಟ್ಟಿಸ್ಕೊಳ್ಳಲ್ಲ, ಬಟ್ ತುಂಬಾ ಚೆನ್ನಾಗಿದೆ, ಯಾರೂ ಮಿಸ್ ಮಾಡ್ಕೋಬೇಡಿ. ಮ್ಯೂಸಿಯಮ್ಗೆ ಹೋಗಿ ಒಂದ್ಸಲ ಬನ್ನಿ. ಇಲ್ಲಿಂದ ನಾವು ಅಲ್ಲಿ ಹೋಗಿದ್ದ ನೆನಪಿಗೋಸ್ಕರ ನಾವು ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಫೋಟೋ ಕಾಪಿ ಎಲ್ಲ ಕೊಟ್ಟರು ಮಾಡಿ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಒಂದು ನೆನ್ಪು ನಾವೀಗ ನೆನಪಿಗೋಸ್ಕರ ಒಂದು ಫೋಟೋ ಇರಲೇಬೇಕಲ್ವ, ಸೊ ಹಾಗಾಗಿ ನಾವು ಫೋಟೋ ತೆಗೆಸ್ಕೊಂಡು ಒಂದು ಕಾಪಿ ತೊಗೊಂಡ್ಬಂದ್ವಿ. ಇದು ಇಷ್ಟೆಲ್ಲ ವೀಡಿಯೋ ನೋಡ್ತಿದ್ದೀರಲ್ವ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಮುಂದೆ ನಾವು ಎಲ್ಲೆಲ್ಲಿ ಹೋಗಿದ್ವಿ, ಈ ದೇವಸ್ಥಾನ ಮುಗಿಸ್ಕೊಂಡು ಅಲ್ಲಿ ನಿಯರೆಸ್ಟ್ ಪ್ಲೇಸ್ ಯಾವ್ಯಾವ ಇದ್ದಾವೆ ಅಲ್ಲೆಲ್ಲ ಹೋಗಿದ್ವಿ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕ್ ಕೊಡಿ, ಓಕೆನಾ? Thanks for watching. Bye.